ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಸ್ಟುಡಿಯೋ ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿವೆ. ಆ ಗಿಡ ಮರಗಳ ಬಳ್ಳಿಗಳನ್ನು ಯಾವ ಥರ ಬಳಸ್ಕೋಬೇಕು ಅಂತ ತಜ್ಞರು ತಿಳಿದವ್ರು ಹೇಳ್ತಾರೆ. ಅದನ್ನು ಅವರು ಫಾಲೋ ಮಾಡಿ ಸೇವನೆ ಮಾಡ್ತಾ ಬಂದರೆ, ಅದನ್ನು ಸೇ ಅದನ್ನು ನಾವು ಉಪಯೋಗಿಸ್ಕೊತ ಬಂದರೆ ಯಾವ ಕಾಯಿಲೆ ಕಸಾರಗಳು ಬರಲ್ಲ. ನಮ್ಮ ಹಿರಿಯರು ಮತ್ತು ಈ ಋಷಿಮುನಿಗಳು ಕಾಡಲ್ಲಿ ತಪಸ್ಸು ಮಾಡಿ ಐನೂರು ಆರುನೂರು ವರ್ಷ ಜೀವ ಜೀವಿಸುವ ಒಂದು ಶಕ್ತಿ ಅವರಿಗಿದೆ. ಕಾರಣ ಅವರು ಸೇವಿಸುವಂಥ ಆಹಾರ ಅಂಥದ್ದು. ನಾವು ಸೇವಿಸುವಂಥ ಆಹಾರ ನಲವತ್ತು ವರ್ಷಕ್ಕೆ ನಮ್ಮ ಒಂದು ಆಯಸ್ಸು ಕಡಿಮೆ ಆಗ್ತದೆ. ನೋಡಿ, ಇದು ಸೆಮಿ ಗಿಡ ಅಂತಾರೆ, ಜಮ್ಮು ಅಂತಾರೆ, ಸಾರಿ, ಜಮ್ಮಿ ಗಿಡ ಅಂತಾರೆ. ಜಮ್ಮಿ, ಜಮ್ಮು ಅಲ್ಲ, ಜಮ್ಮಿ ಮತ್ತು ಸೆಮಿ ಅಂತೀವಿ, ಸೆಮಿ ಗಿಡ. ಇದೇನಪ್ಪ ಅಂದರೆ, ಈ ಪಾಂಡವರು ಯುದ್ಧ ಮಾಡಿ ಮತ್ತು ಅವರ ಒಂದು ಅಜ್ಞಾತವಾಸ ಹೋಗ್ಬೇಕಂದ್ರೆ ಅವರ ಮೆಟೀರಿಯಲ್ಸ್ ಇತ್ತಲ್ಲ, ಆ ಟೂಲ್ಸ್ ಎಲ್ಲ ಈ ಸೆಮಿ ಗಿಡದಲ್ಲಿ ಇಟ್ಬಿಟ್ಟು ಹೋಗಿದ್ದರು. ಇದು ಆ ಒಂದು ಇದಕ್ಕೆ ಕಾವಲು ಥರ ಇತ್ತು. ಇದು ಅಷ್ಟೇ ದೈವ ದೈವ ಮರ ಇದು. ಈ ಈ ಒಂದು ದೈವ ಮರದಲ್ಲಿ ಅನೇಕ ರೀತಿಯ ಔಷಧಿಗಳು, ಔಷಧಿ ಗುಣಗಳಿದೆ. ಇದರ ಒಂದು ತೊಗಟು, ಎಲೆ ಇವೆಲ್ಲನೂ ಅನೇಕ ರೀತಿಯ ಕಾಯಿಲೆಗಳಿಗೆ ಬಳಸುತ್ತಾ ಬಂದರೆ ಆ ಒಂದು ಕಾಯಿಲೆಗಳು ಇರಲ್ಲ ಸ್ನೇಹಿತರೆ. ಈ ಒಂದು ಸೆಮಿ ಗಿಡವನ್ನು ಅಲ್ಲಲ್ಲಿ ಬೆಳೆಸ್ಬೇಕಿದನ್ನು. ಇದು ಅನೇಕ ರಾಶಿಗಳು, ಆಯಾ ರಾಶಿಗಳಲ್ಲಿ ಕೆಲವೊಂದು ರಾಶಿಗಳಲ್ಲಿ ರಾಶಿಗಳು ಹಾಕಿದಾಗ ಅವರ ಆಯಸ್ಸು, ಅವರ ಇದು ಎಲ್ಲನೂ ಜ ಹೆಚ್ಚಿಸುತ್ತೆ. ಈ ಮತ್ತಿನ್ನೊಂದು ಪರಿಸರವನ್ನು ಕಾಪಾಡೋ ಶಕ್ತಿ ಇದಕ್ಕಿದೆ. ಆ ಪರಿಸರ ಯಾವಾಗ ಕಾಪಾಡುತ್ತೋ ಆಗ ನಮಗೆ ಸಮೃದ್ಧಿಯಾಗಿ ಈ ಮಳೆ ಬೆಳೆ ಆಗಿ ನಾವು ಸಹ ಚೆನ್ನಾಗಿರ್ಲಿಕ್ಕೆ ಅವಕಾಶ ಆಗುತ್ತೆ. ಈ ಸೆಮಿ ಗಿಡದ ಒಂದು ಉಪಯೋಗಗಳು ಮುಂದಿನ ಸಂಚಿಕೆಯಲ್ಲಿ ತಿಳಿಸಾಗುತ್ತೆ. ಆಗ ಈಗ ಇದನ್ನು ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.